Welcome back to the my YouTube channel. ನಾನು ರೊಟ್ಟಿ ಮಾಡ್ತಿದ್ದೆ, ನಮ್ಮ ಅಜ್ಜಿ ಮಾಡ್ತೀನಿ ಬಿಡು ಅಂತ ಬಂದರು. ಮಾಡಲಿ ಅಂತ ಸುಮ್ಮನಾದೆ. ನೋಡಿ, ನಮ್ಮ ಅಜ್ಜಿ ಯಾವ ರೀತಿಯಾಗಿ ರೊಟ್ಟಿ ಮಾಡ್ತಿದ್ದಾರೆ. ಇವಳು ಅವ್ರ ಮರಿ ಮೊಮ್ಮಗಳು, ಅವಳ ಅಜ್ಜಿ ರೊಟ್ಟಿ ಮಾಡೋದನ್ನು ನೋಡ್ತಾ ಕೂತಿದ್ದಾಳೆ. ನಾವೆಲ್ಲರೂ ನಿಂತ್ಕೊಂಡು ನಮ್ಮ ಅಜ್ಜಿ ರೊಟ್ಟಿ ಮಾಡೋದನ್ನೇ ನೋಡ್ತಾ ನಿಂತಿದ್ವಿ. ಸೌದೆ ಒಲೆ ಮೇಲೆ ಮಾಡಿದ ರೊಟ್ಟಿ ತಿನ್ನೋದೇ ಒಂಥರ ರುಚಿ. ಇದು ಒಂಥರ ಟೇಸ್ಟಿಯಾಗಿ ಇರುತ್ತೆ ಮತ್ತು ಹೆಲ್ದಿನೂ ಕೂಡ. ನೋಡಿ, ನೀವು ಕೂಡ ಮಾಡಿ. ಈ ವಿಡಿಯೋನ ಪೂರ್ತಿ ಮುಗಿಯೋವರೆಗೂ ನೋಡಿ. Thank you for watching my video. Subscribe my YouTube channel.